Hi hello friends, welcome to my channel. Aase ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಚಿಕ್ಕದಾಗಿ ಒಂದು ಪ್ರೋಮೋ ವಿಡಿಯೋನ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಸೂರ್ಯ ಕುಡ್ಕೊಂಡು ಕಂಠ ಪೂರ್ತಿ ಕುಡ್ಕೊಂಡು ತೂಲಾಡಿಕೊಂಡು ಮನೆ ಒಳಗೆ ಬರ್ತಾನೆ. ಅದನ್ನು ನೋಡಿದಂತಹ ಅವರಪ್ಪ, ಏನೋ ಏನೋ ಆಗಿದೆ ನಿನಗೆ, ಯಾಕೋ ಈ ರೀತಿ ಬರ್ತಾ ಇದೆಯಾ ಅಂತ ಹೇಳಿ ಕೇಳ್ತಾರೆ. ಆಗ ಅಲ್ಲೇ ಇದ್ದಂತಹ ಮನೋಜ ಕಂಠ ಪೂರ್ತಿ ಕುಡಿದು ಬಂದಿದ್ದಾನೆ ಅಂತ ಹೇಳಿ ಹೇಳ್ತಾನೆ. ಅದನ್ನು ನೋಡಿದಂತಹ ರೋಹಿಣಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. ರೋಹಿಣಿ ಹೆಂಡ್ತಿ ಒಂಥರ ಆದರೆ ಗಂಡ ಒಂಥರ ಅಂತ ಹೇಳಿ ವಾಯ್ಸ್ ರೈಸ್ ಮಾಡಿ ಮಾತಾಡೋದಕ್ಕೆ ಬರ್ತಾರೆ. ಏಯ್, ವಾಯ್ಸ್ ರೈಸ್ ಮಾಡಿ ಮಾತಾಡಿದ್ರೆ ನೋಡು ಅಂತ ಹೇಳಿಬಿಟ್ಟು ರೋಹಿಣಿ ಕಪಾಳಕ್ಕೆ ಸರಿಯಾಗಿ ಒಂದು ಬಾರಿಸ್ತಾನೆ ಸೂರ್ಯ. ಆಗ ನನ್ನ ಹೆಂಡ್ತಿಗೆ ಹೊಡಿಯೋಕ್ಕೆ ಬರ್ತೀಯೇನೋ, ನನ್ನ ಹೆಂಡ್ತಿ ನಿನ್ನ ಹೆಂಡ್ತಿ ಥರ ಮನೆ ಹಾಳಿ ಅಲ್ಲ ಕಣೋ ಅಂತ ಹೇಳಿ ಮನೋಜನು ಕೂಡ ಕೊಳ್ಪಟ್ಟೆ ಇಟ್ಕೊಂಡು ಸೂರ್ಯನಿಗೆ ಹೊಡೆಯೋದಿಕ್ಕೆ ಬಂದಾಗ ಸೂರ್ಯ ಮನೋಜನಿಗೆ ತದಕ್ತಾ ಇರ್ತಾನೆ. ಹಾಗೆ ಒಬ್ರಿಗೊಬ್ರು ಇಬ್ಬರು ಕೂಡ ಕೊಳ್ಪಟ್ಟೆನ ಹಿಡ್ಕೊಂಡು ಕಿತ್ತಾಡ್ತಾ ಇರ್ತಾರೆ. ಇದನ್ನು ನೋಡಿದಂತಹ ರಂಗನಾಥ್ ಎದೆ ನೋವು ಹಿಡ್ ಎದೆ ನೋವು ಸ್ಟಾರ್ಟ್ ಆಗುತ್ತೆ. ಎದೆನ ಹಿಡ್ಕೊಂಡು ಅಮ್ಮ ಅಪ್ಪ ಅಂತ ಹೇಳಿಬಿಟ್ಟು ಕೆಳಗೆ ಬೀಳ್ತಾರೆ. ಇನ್ನು ರಂಗನಾಥನ್ನ ನೋಡಿದಂತಹ ಶಾಂತಿ ರೀ ರೀ ಅಂತ ಹೇಳಿಬಿಟ್ಟು ತನ್ನ ಗಂಡನ್ನ ಎಬ್ಸಿ ಮಾತಾಡಿಸಿ ಮಾತಾಡ್ಸೋದಕ್ಕೆ ಟ್ರೈ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಈ ಇಬ್ಬರು ಗಂಡ್ಮಕ್ಳಿಗೂ ಸಹ ಅವ್ರದ್ದೇ ಕಿತ್ತಾಟ ಜಾಸ್ತಿ ಆಗಿರುತ್ತೆ. ಹಾಗೆ ಅವ್ರದ್ದು ನಾನು ಮೇಲೋ ನಾನು ಮೇಲೋ ಅಂತ ಹೇಳಿ ಕಿತ್ತಾಡೋ ಆ ಅಬ್ಬರದಲ್ಲಿ ಈ ಕಡೆ ತನ್ನ ತಂದೆ ರಂಗನಾಥಿಗೆ ಏನಾಯಿತು ಅಂತ ಅನ್ನೋದೇ ಗೊತ್ತಾಗೋದಿಲ್ಲ. ರಂಗನಾಥ್ ಕೊನೆ ಉಸಿರನ್ನು ಎಳೆಯೋ ಟೈಮಲ್ಲಿ ತನ್ನ ಮಕ್ಕಳು ಕಿತ್ತಾಡೋದನ್ನು ನೋಡಿ ಅವರು ಕೊನೆ ಒಂದು ಕ್ಷಣನ ಕಳೆಯೋ ರೀತಿ ಆಗಿದೆ ಸ್ನೇಹಿತರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನು ತಪ್ಪದೇ ವೀಕ್ಷಿಸೋಣ. ಅಲ್ಲಿವರೆಗೂ take care and bye. Thank you for watching.